ಇದು ಆಕ್ಚುಲಿ ಈ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಏನಿತ್ತು? ಈಗ vijayavani ಪತ್ರಿಕೆ ನಾವು ಡೈಲಿ ಸುದ್ದಿ ಬರೀತೀವಿ. ಈ ಡೈಲಿ ಏನ್ ನಡೀತಾ ಇದೆ ಆ ಸುದ್ದಿನ ಪತ್ರಿಕೆ ಮೂಲಕ ನೀವು ಮುಟ್ಟಿಸೋ ಕೆಲಸ ನಮ್ದು. ಈಗ ಟೀಚರ್ಸ್ ಇವರೆಲ್ಲ ಅಧಿಕಾರಿಗಳು ಇವ್ರದ್ದು ಏನ್ ಕೆಲಸ ಅಂದ್ರೆ ಶಾಲೆಗಳಾಗ ನಿಮ್ಗ ಶಿಕ್ಷಣ ನೀಡೋದು ಅವ್ರ ಕೆಲಸ. ಆದ್ರೆ ಎಕ್ಸ್ಟ್ರಾ ಇದನ್ನ ಯಾಕೆ ಮಾಡ್ಬೇಕಾಗಿತ್ತು ನಾವು? ಒಂದು ಪತ್ರಿಕೆ ಬೆಳಿಬೇಕು ಅಂತ, ಒಂದು ಪತ್ರಿಕೆ ಹೆಚ್ಚು ಎಷ್ಟು ಪ್ರಸಾರ ಆಕೈತಿ ಅಷ್ಟ ಭಾಷೆ ಉಳಿತೈತಿ. ಭಾಷೆ ಉಳಿಬೇಕಂದ್ರೆ ನಾವು ಪತ್ರಿಕೆನ ಓದ್ಬೇಕು. ಈ ಪತ್ರಿಕೆ ಓದೋದ್ರಿಂದ ಬರೀ ಏನೋ ಬಂದ್ ಹೋಗೈತಿ ಅಂತಲ್ಲ, ನೀವು I A S K A S study ಮಾಡೋರು ನೋಡ್ರಿ ನೀವು, ಅವರು ನಿಮ್ಮ ಆ ಸ್ಟಡಿ ಬುಕ್ಗಳು ಏನಿರ್ತಾವೋ ಅದ್ರ ಜೊತೆಗೆ ಅವ್ರ ಪತ್ರಿಕೆನೂ ಓದ್ತಿರ್ತಾರ. ಅವ್ರು ಅವ್ರ ಪತ್ರಿಕೆನೂ ಅಷ್ಟೇ ಇಂಪಾರ್ಟೆಂಟ್. ಆ ಪತ್ರಿಕೆ ಓದೋ ಹವ್ಯಾಸ ನಾವು ಈಗಿನಿಂದ ಬೆಳೆಸ್ಕೋಬೇಕು. ಈ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತ ನೀವು S S L C ಪರೀಕ್ಷೆಗೆ ಸನ್ನದ್ಧರಾಗಿರುವಂತ ನಿಮ್ಮೆಲ್ಲರಿಗೂ ನಮ್ಮ vijayavani we are N ಸಂಸ್ಥೆಯ ವತಿಯಿಂದ ಸ್ವಾಗತ ಹೇಳ್ತಾ, ಶುಭಾಶಯ ಹೇಳ್ತಾ.
Vijayavani ನಂಬರ್ ಒನ್ ಪತ್ರಿಕೆ, ಆ ಪತ್ರಿಕೆಯವರ ಒಂದು ಅಭಿಪ್ರೇರಣೆಯಿಂದಾಗಿ ಮಕ್ಕಳಿಗೋಸ್ಕರ ಪರೀಕ್ಷಾ ತಯಾರಿ ಕುರಿತು ಒಂದು ಸಂವಾದವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಬಹಳ ಒಂದು ಹತ್ತು ಹದಿನೈದು ದಿವಸದಿಂದ ಅವರೆಲ್ಲ ತಂಡ ಅಲ್ಲಿ ಕುಂತಿದಾರಲ್ಲ, ಅವ್ರು ನಾಲ್ಕು ನಾಲ್ಕು ಐದೈದು ಸರಿ ನಮ್ಮ ಆಫೀಸಿಗೆ ಬಂದಾರ, ನಾನು ಬಹಳ ಸಿಕ್ಕಿಲ್ಲ ಅವ್ರಿಗೆ. ಯಾಕಾಗಿ? ಮಕ್ಕಳಿಗಾಗಿ, ಅದರಲ್ಲಿಯೂ S S L C ಮಕ್ಕಳಿಗಾಗಿ ಉಪಯುಕ್ತ ಕಾರ್ಯಕ್ರಮ ಮಾಡೋಣ ಅಂತ. ಆ ನಿಮಿತ್ತವಾಗಿ ಮಹೇಶ್ ಬಿಜಾಪುರ್ ಅವರು ಈಗಾಗಲೇ ಈ ಒಂದು ಪತ್ರಿಕೆಯ ಸ್ಥಾನಿಕ ಸಂಪಾದಕರಾಗಿದ್ದುಕೊಂಡು ಬಹಳ ಉತ್ತಮವಾಗಿ ಕಾರ್ಯವನ್ನ ಮಾಡ್ತಾ ಇರುವಂತವರು ಮತ್ತು ಪತ್ರಿಕೆ ಜೊತೆ ಜೊತೆಗೇನೆ ಸಮಾಜಮುಖಿ ಕೆಲಸಗಳ.